Hi friends, welcome back to my channel. ಸ್ನೇಹಿತರೆ, ನಮ್ಮ ಬಾತ್ರೂಮ್ಸ್ಗಳಲ್ಲಿ ಚಿಕ್ಕ ಚಿಕ್ಕ ಸೋಪಿನ ಪೀಸ್ಗಳೆಲ್ಲ ಇರುತ್ತೆ. ಅದನ್ನು ಹಿಡಿಲಿಕ್ಕಾಗಲ್ಲ ಅಂದ್ಬಿಟ್ಟು ನಾವು ಬಿಸಾಡ್ತೇವೆ. ಮೈಗೆ ಹಚ್ಚುವಂಥ ಸೋಪಾಗಿರ್ಬೋದು, ಪಾತ್ರೆ ತೊಳೆಯುವಂಥ ಸೋಪಾಗಿರ್ಬೋದು, ಬಟ್ಟೆ ಒಗಿಲಿಕ್ಕೆ ಯೂಸ್ ಮಾಡುವಂಥ ಸೋಪೇ ಆಗಿರ್ಬೋದು. ಇಂತಹ ಸೋಪಿನ ಚೂರುಗಳನ್ನೇ ಬಳಸ್ಕೊಂಡು ಹಾಗೂ ಮೊಟ್ಟೆಯ ಸಿಪ್ಪೆಯನ್ನು ಬಳಸ್ಕೊಂಡು ಒಂದು DIY ಸೋಪನ್ನು ತಯಾರಿಸ್ಕೊಳ್ಳೋಣ. ಈ ಸೋಪನ್ನು ನೀವು ಹಲವಾರು ವಿಧಗಳಲ್ಲಿ ಬಳಸ್ಕೊಳ್ಬೋದು. ಪಾತ್ರೆ ತೊಳಿಲಿಕ್ಕೆ, ಸಿಂಕ್ ತೊಳಿಲಿಕ್ಕೆ ಹಾಗೂ ಇನ್ನೂ ಹಲವಾರು ವಿಧಗಳಲ್ಲಿ ಈ ಸೋಪನ್ನು ತಯಾರಿಸ್ಕೊಂಡು ನಾವು ಬಳಸ್ಕೊಳ್ಬೋದು. ಇಂತಹ ಕಸಕ್ಕೆ ಎಸೆಯುವಂತಹ ವಸ್ತುಗಳನ್ನು ಬಳಸ್ಕೊಂಡು ನಾವು DIY ಸೋಪನ್ನು ತಯಾರಿಸ್ಕೊಳ್ಬೋದು. ಬನ್ನಿಯಾಗಿದ್ದರೆ ಇವತ್ತಿನ ವಿಡಿಯೋ ನೋಡೋಣ. ಮೊದಲು ಮಿಕ್ಸಿ ಜಾರಿಗೆ ಮೊಟ್ಟೆ ಸಿಪ್ಪೆಗಳನ್ನು ಹಾಕೊಳ್ಳೋಣ. ಮೊಟ್ಟೆ ಸಿಪ್ಪೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸ್ಕೊಂಡಿರೋದು. ಮತ್ತು ಸೋಪ್ ಚೂರುಗಳನ್ನು ಕೂಡ ಹಾಕೊಳ್ಳೋಣ. ಇಲ್ಲಿ ನಾನು ಮಿಕ್ಸ್ ಸೋಪ್ ಚೂರುಗಳನ್ನು ತೆಗೆದುಕೊಂಡಿದ್ದೀನಿ. ಮೈಗೆ ಹಚ್ಚುವಂಥದ್ದು, ಬಟ್ಟೆಗೆ ಹಚ್ಚುವಂಥದ್ದು ಎಲ್ಲ ಮಿಕ್ಸ್ ಇದೆ. ಸೊ ಇದರ ಜೊತೆಗೆ 1 ಚಮಚದಷ್ಟು ಅಡುಗೆ ಸೋಡಾನ ಹಾಕೊಳ್ಳೋಣ, ಅಥವಾ ಬೇಕಿಂಗ್ ಸೋಡಾ ಅಂತಾರೆ, ಅದನ್ನು ಹಾಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಹಾಗೂ ಪೇಸ್ಟ್ ತಯಾರಿಸ್ಕೊಳ್ಳೋಣ. ಪೇಸ್ಟ್ ತಯಾರಿಸ್ಕೊಂಡು ಇದನ್ನು ಸೋಪ್ ಮೋಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಪ್ಲಾಸ್ಟಿಕ್ಕಿನ ಡಬ್ಬದಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ಬೋದು, ಅಥವಾ ಡಬ್ಬದ ಮುಚ್ಚಳ ಇರುತ್ತಲ್ವ, ಅದರಲ್ಲಿ ಕೂಡ ಹಾಕ್ಬಿಟ್ಟು ನೀವು ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಬಿತ್ತು ಅಂತಂದರೂ ಕೂಡ ಇದು ತೆಳುವಾಗಿ ಹೋಗುತ್ತೆ ಹಾಗೂ ಇದು ಬೇಗನೆ ಗಟ್ಟಿಯಾಗೋದಿಲ್ಲ, ಸೋಪಿನ ಕನ್ಸಿಸ್ಟೆನ್ಸಿಗೆ ಬರೋದಿಲ್ಲ. ಸೊ ಆ ಸಂದರ್ಭದಲ್ಲಿ ನೀವು ಡೈರೆಕ್ಟಾಗಿ ಇದನ್ನು ಪಾತ್ರೆಗಳನ್ನು ವಾಶ್ ಮಾಡಲಿಕ್ಕೆ ಬಳಸ್ಕೊಳ್ಬೋದು. ಸೊ ನೋಡಿ, ಇವಾಗ DIY soap ತಯಾರಾಗಿದೆ. ಸೊ ಇದನ್ನು ಇವಾಗ ಮಳೆಗಾಲ ಆಗಿರೋದ್ರಿಂದ ನನಗೆ 2-3 ದಿನ ಬೇಕಾಯಿತು ಈ ಸೋಪು ಒಣಗಿಸ್ಕೊಳ್ಳಿಕ್ಕೆ. ಸೊ ಅಷ್ಟು ಇದು ಚೆನ್ನಾಗಿ ಒಣಗೋದಿಲ್ಲ, ಸ್ವಲ್ಪ ಮೆತ್ತಗೇನೆ ಇರುತ್ತೆ, ಹಾಗೇನೆ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಇವಾಗ ಕುಕ್ಕರ್ ನೀವು ನೋಡ್ಬೋದು ಎಷ್ಟು ಕಲೆ ಆಗಿದೆ ಕುಕ್ಕರಲ್ಲಿ ಅಂದ್ಬಿಟ್ಟು. ಈ ಸೋಪನ್ನು ತೆಗೆದುಕೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ಲೈವಾಗಿ ನಿಮಗೆ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕುಕ್ಕರನ್ನು ನೋಡ್ತಾ ಇದ್ದೀರಲ್ವಾ, ಹೇಗಿತ್ತು ಹೇಗಾಗಿದೆ ಅಂತ ನೋಡಿ. ಎಷ್ಟು ಹೊಳಪು ಬಂದಿದೆ, ಎಲ್ಲ ಕಲೆನೂ ಕೂಡ ಹೋಗಿದೆ ನೋಡಿ, ಹೊಸದಂತೆ ಕಾಣಿಸ್ತಾ ಇದೆ ಅಲ್ವಾ. ನೀವು ಕೂಡ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಮತ್ತು ಈ ಸೋಪನ್ನು ನೀವು ಯಾವುದೇ ಪಾತ್ರೆಯನ್ನು ವಾಶ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಸ್ಪೆಷಲಿ ಸ್ಟೀಲ್ ಪಾತ್ರೆಗಳೆಲ್ಲ ಯೂಸ್ ಮಾಡ್ತಾ ಮಾಡ್ತಾ ಮಂಕಾಗೋಗತ್ತೆ, ಹೊಳಪೇ ಇರೋದಿಲ್ಲ. ಆವಾಗ ಕೂಡ ನೀವು ಈ ಸೋಪನ್ನು ಹಚ್ಬಿಟ್ಟು ನೀವು ಬಳಸ್ಕೊಳ್ಳೋದ್ರಿಂದ ಅದಕ್ಕೆ ಒಳ್ಳೆಯ ಶೈನ್ ಬರುತ್ತೆ ಹಾಗೂ ಹೊಳಪು ಬರುತ್ತೆ. ಇದನ್ನು ನೀವು ಕಿಚನ್ ಸಿಂಕನ್ನು ವಾಶ್ ಮಾಡಲಿಕ್ಕೂ ಸಹ ಬಳಸ್ಕೊಳ್ಬೋದು. ಟ್ಯಾಪು ತುಂಬ ರೆಡಿಯಾಗಿರುತ್ತೆ ಮಳೆಗಾಲದಲ್ಲಿ ಸ್ಪೆಷಲಿ. ಸ್ಟೀಲ್ದಾಗಿದ್ದರೆ ಕಲರೆಲ್ಲ ಚೇಂಜ್ ಆಗಿರುತ್ತೆ, ಮಂಕಾಗಿರುತ್ತೆ. ಅದಕ್ಕೆ ಒಳ್ಳೆಯ ಶೈನ್ ಕೊಡಲಿಕ್ಕೂ ಸಹ ನೀವು ಈ ಸೋಪನ್ನು ಯೂಸ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವ, ಸಿಂಕು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಹಾಗೂ ಟ್ಯಾಪ್ ಕೂಡ ನೋಡಿ ಹೊಸದಾಗೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಸೊ ನೀವು ಕೂಡ ಈ ರೀತಿಯ ಸೋಪುಗಳನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಮತ್ತು ಈ ಸೋಪನ್ನು ನೀವು ತಯಾರಿಸುವಾಗ ಆದಷ್ಟು ಮೈಗೆ ಹಚ್ಚುವಂತಹ ಸೋಪ್ ಚೂರುಗಳನ್ನು ಕಡಿಮೆ ಬಳಸಿಕೊಳ್ಳಿ. ಯಾಕಂದರೆ ಆ ಸೋಪ್ ಸ್ವಲ್ಪ ಜಿಡ್ಡಾಗಿರುತ್ತೆ, ಸ್ವಲ್ಪ ಆಯ್ಲಿ ಆಯ್ಲಿ ಇರುತ್ತೆ, ಹಾಗಾಗಿ ಅದನ್ನು ಕಡಿಮೆ ಬಳಸಿ. ಮತ್ತು ನಾವು ಪಾತ್ರೆಗಳಿಗೆಲ್ಲ ಇದನ್ನು ಯೂಸ್ ಮಾಡಿದಾಗ ಸ್ವಲ್ಪ ಆಯ್ಲಿ ಆಗ್ಬೋದು, ಹಾಗಾಗಿ ಅದನ್ನು ಕಡಿಮೆ ಬಳಸಿದ್ರೆ ಒಳ್ಳೆಯದು. ಬಟ್ಟೆಗೆ ಹಾಕುವಂತಹ ಸೋಪು ಅಥವಾ ಪಾತ್ರೆ ತೊಳೆಯುವಂಥದ್ದೇ ಸೋಪಿನ ಚೂರುಗಳನ್ನು ಹೆಚ್ಚಾಗಿ ಬಳಸ್ಕೊಂಡು ನೀವು ಸೋಪನ್ನು ತಯಾರಿಸ್ಕೊಂಡು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.